ಬಾಗಲಕೋಟೆಯಲ್ಲಿ ಜಾಕ್ವೆಲ್ ಪೈಪ್ಲೈನ್ ಒಡೆದು ಮನೆ ಸಂಪೂರ್ಣ ನೀರ್ಮಯವಾಗಿ ಹೋಗಿದೆ. ಬೀಳಗಿ ತಾಲೂಕಿನ ಹೊಸರೊಳ್ಳಿ ಗ್ರಾಮದಲ್ಲಿ ರೊಳ್ಳಿ ಮನ್ನಿಕೇರಿ ಏತ ನೀರಾವರಿ ಯೋಜನೆಯ ಜಾಕ್ವೆಲ್ ಪೈಪ್ಲೈನ್ ಒಡೆದಿರೋದ್ರಿಂದ ಆಗಿರುವಂತಹ ಅವಾಂತರ ಇದು. ಮನೆಗಳಿಗೆಲ್ಲ ನೀರು ನುಗ್ಬಿಟ್ಟಿದೆ. ಇಡೀ ರಾತ್ರಿ ಮನೆಗಳಿಗೆ ಹೊಕ್ಕ ನೀರನ್ನು ಹೊರ ತೆಗೆಯೋದಕ್ಕೆ ಅಲ್ಲಿದ್ದಂತಹ ಜನ ಹರಸಾಹಸ ಪಡುವಂತಾಗಿದೆ. ಅರ್ಜುನಪ್ಪ ಸಂಶಿ ಹಾಗೂ ಲಕ್ಷ್ಮಣ ಸೋಕನದಾಗಿ ಎಂಬುವರ ಮನೆಗಳಿಗೆ ನೀರು ನುಗ್ಗಿತ್ತು. ಮನೆಯಲ್ಲಿದ್ದ ದವಸ ಧಾನ್ಯ ಪೀಠೋಪಕರಣ ಎಲ್ಲ ನೀರ್ಮಯ ಆಗಿದೆ, ನೀರು ಪಾಲಾಗೋಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ ಎಷ್ಟು ಮಟ್ಟಿಗೆ ಅವ್ಯವಸ್ಥೆ ಆಗಿದೆ ಅನ್ನೋದನ್ನು ದೃಶ್ಯದಲ್ಲಿ ಗಮನಿಸಬಹುದು.
ನೀವು ನೋಡಿ ಅನ್ಪಾಯ್ತಾನ ಇಟ್ಟತಾನ.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿ ಸೋಮಶೇಖರ್ ನೀಡ್ತಾ ಹೋಗ್ತಾರೆ. ಸೋಮಶೇಖರ್, ಏನಾಯ್ತು ಅವ್ಯವಸ್ಥೆ? ಈ ಮಟ್ಟಿಗೆ ಮನೆಗಳಿಗೆಲ್ಲ ನೀರು ನುಗ್ಗಿದೆ. ಆ ಭಾಗದ ಗ್ರಾಮಸ್ಥರು, ಈ ಮನೆಯೊಳಗೆ ಯಾರೆಲ್ಲ ಇದ್ದಾರೆ ಅವರೆಲ್ಲ ಏನು ಹೇಳ್ತಿದ್ರೆ, ಯಾಕೆ ಹಿಂಗಾಯ್ತು?
ಇದು ಬೀಳಗಿ ಭಾಗದಲ್ಲಿರುವಂತಹ ಒಂದು ರೊಳ್ಳಿ ಮನ್ನಿಕೇರಿ ಏತ ನೀರಾವರಿ ಅನ್ನೋ ಯೋಜನೆ ಇದೆ. ಈ ನೀರಾವರಿಯಿಂದಾಗಿ ಬೀಳಗಿ ಭಾಗದ ಗ್ರಾಮೀಣ ಪ್ರದೇಶಗಳಿಗೆ ನೀರನ್ನ ಸರಬರಾಜು ಮಾಡಲಾಗುತ್ತೆ. ಆದ್ರೆ ಆ ಇಲ್ಲಿ ಒಂದು ಪೈಪ್ಲೈನ್ ಒಡೆದಿರೋದ್ರಿಂದ ಪೈಪ್ಲೈನ್ ಇಂದ ಅಪಾರ ಪ್ರಮಾಣದ ನೀರು ಹೊರಚಿಮ್ತಾ ಇದ್ದು, ಹೀಗಾಗಿ ಸಮೀಪವಿರುವಂತಹ ಮನೆಗಳಿಗೆ ನೀರು ನುಗ್ಗಿರುವಂತದ್ದು. ಅದು ಕೂಡ ರಾತ್ರಿ ಹೊತ್ತು ಪೈಪ್ ಒಡೆದಿರೋದ್ರಿಂದ ಮನೆಗಳಿಗೆ ನೀರು ನುಗ್ಗಿದೆ. ಮನೆಯಲ್ಲಿ ಸಂಗ್ರಹವಾದಂತಹ ನೀರನ್ನ ಹೊರ ಹಾಕುವುದಕ್ಕೆ ಜನರು ಹೈರಾಣಾದಂತಹ ಒಂದು ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಅದರಲ್ಲೂ ಕೂಡ ಅರ್ಜುನಪ್ಪ ಸಂಶಿ ಮತ್ತು ಲಕ್ಷ್ಮಣ್ ಸೊಕನಾದಿಗೆ ಎನ್ನುವವರ ಮನೆಗಳಿಗೆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗಿದೆ. ಹೀಗಾಗಿ ಮನೆಯಲ್ಲಿ ಸಂಗ್ರಹಿಸಿಟ್ಟಂತಹ ರೈತರ ದವಸ ಧಾನ್ಯಗಳೇನಿವೆ ಅವೆಲ್ಲ ಕೂಡ ನೀರು ಪಾಲಾಗಿರುವಂತದ್ದು. ಪ್ರಮುಖವಾಗಿ ಈ ಏತ ನೀರಾವರಿ ಅಂದಮೇಲೆ ಸುತ್ತಮುತ್ತಲಿನ ಪ್ರದೇಶಗಳಿಗೆ ನೀರನ್ನ ಸರಬರಾಜು ಮಾಡೋದಕ್ಕೆ ಅಪಾರ ಪ್ರಮಾಣದಲ್ಲಿ ನೀರು ಪೈಪ್ಲೈನ್ ಮೂಲಕ ಸರಬರಾಜಾಗ್ತಾ ಇರುತ್ತೆ. ಈ ಪೈಪ್ಲೈನ್ ಒಡೆದಾಗ ಆ ಸುತ್ತಮುತ್ತಲಿರುವಂತಹ ಪ್ರದೇಶದ ಮನೆಗಳಿಗೆ ನುಗ್ಗಿರುವಂತದ್ದು, ಅಪಾರ ಪ್ರಮಾಣದ ನೀರು ನುಗ್ಗಿರುವುದರಿಂದ ವರ್ಷಗಟ್ಟಲೆ ಬೆಳೆದು ಸಂಗ್ರಹಿಸಿಟ್ಟಂತಹ ದವಸ ಧಾನ್ಯಗಳು ನೀರು ಪಾಲಾಗಿರುವಂತದ್ದು.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಸೋಮಶೇಖರ್.
ಅಲ್ಲೇ ನೋಡು ನಡಿ, ಬಂದ್ ಮಾಡ್ಯಾನ ಸೈಲಾಗತ್ತಾನ.